ಹೇ ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Janvi Kiran. ಸಂಜೆ ಆದರೆ ಸಿಕ್ಕಾಪಟ್ಟೆ ಬೋರಿಂಗ್ ಆಗಿರುತ್ತೆ, ಏನಾದ್ರು ತಿನ್ನೋಣ ಅನ್ಸ್ಬೇಕಾದ್ರೆ ನಾನು ಮಾಡಿದ್ದೆ ಈ ಬಟಾಣಿ ಹುಸ್ಲಿ. ಸೊ ಬಟಾಣಿ ಹುಸ್ಲಿ ಇದು ಬಿಳಿ ಬಟಾಣಿ, ಇದು ಮಂಗಳೂರು ಸೈಡಲ್ಲೆಲ್ಲ ಇದನ್ನ ಬೀಚ್ ಸೈಡಲ್ಲಿ ಮಾಡ್ತಾರೆ ಹುಸ್ಲಿ. ಸಖತ್ ಟೇಸ್ಟಿಯಾಗಿರುತ್ತೆ. ಬೆಳಿಗ್ಗೆ ತಿಂಡಿಗೂ ಕೂಡ ಮಾಡ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಮಾಡ್ಬೋದು. ಜಸ್ಟ್ ಬೇಯಿಸಿಟ್ಕೊಂಡ್ಬಿಟ್ರೆ ಒಂದು ಎರಡು ಮೂರು ನಿಮಿಷದಲ್ಲೇ ಇದಾಗ್ಬಿಡುತ್ತೆ. ಅಷ್ಟು ಈಸಿಯಾಗಿರೋಂಥ ರೆಸಿಪಿ, ಸಖತ್ ಟೇಸ್ಟಿಯಾಗೂ ಕೂಡ ಇರುತ್ತೆ. ಒಣ ಬಟಾಣಿನ ಈ ಥರ ನಾನು ನೆನೆಸಿಟ್ಕೊಂಡಿರ್ತೇನೆ. ಒಂದು ಫೈವ್ ಸಿಕ್ಸ್ ಅವರ್ಸ್ ನೆಂದರೆ ಇದು ಚೆನ್ನಾಗಿ ಈ ಥರ ಆಗುತ್ತೆ. ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡಿಬಿಟ್ಟು ಉಪ್ಪು ಹಾಕಿ ಒಂದೇ ಒಂದು ವಿಷಲ್ ಆಗೋಷ್ಟು ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಅಂದರೆ ಜಾಸ್ತಿ ಬೆಂದೋದ್ರೆ ಇದು ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಸೊ ಒನ್ ವಿಷಲ್ ಆಗೋಷ್ಟು, ಇನ್ನೇನು ಬರ್ತಿದೆ ವಿಷಲ್ ಬರ್ತಿದೆ ಅಂದಾಗ ಆಫ್ ಆದರೂ ಓಕೆ. ಸೊ ಇದನ್ನು ನಾನು ಇವಾಗ ಸ್ಟ್ರೈನ್ ಮಾಡಿ ಆ ವಾಟರ್ನಿಂದ ಬೇಕಾದರೆ ನಾವು ರಸಮ್ ಕೂಡ ಮಾಡ್ಕೋಬೋದು ಅಥವಾ ನೀವು ಡಿಸ್ಕಾರ್ಡ್ ಕೂಡ ಮಾಡ್ಕೋಬೋದು. ನಾನು ಯೂಶ್ವಲಿ ಅದ್ರಲ್ಲಿ ರಸಮ್ ಮಾಡ್ಕೋತೀನಿ. ಈಗ ಒಂದು ಪ್ಯಾನಲ್ಲಿ ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡೆ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸು ನಾನೊಂದು ನಾಲ್ಕೈದು ಹಾಕ್ಕೊಂಡೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸ್ವಲ್ಪ ಕರಿಬೇವು ಇದಿಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಒಂದು ದೊಡ್ಡ ಈರುಳ್ಳಿ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕೆಂಬಣ್ಣಕ್ಕೆ ಬಂದಿದ ತಕ್ಷಣ ನಾನು ಒಂಚೂರು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡೆ. ಯಾಕಂದರೆ ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ಯೂಸ್ ಮಾಡ್ತೀವಿ, ಫ್ಲೇವರ್ ಎಲ್ಲರಿಗೂ ಇಷ್ಟ ಅಂತ ಅಂದ್ಬಿಟ್ಟು. ಇದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಬಟಾಣಿ ಬೇಯಿಸಿಟ್ಕೊಂಡಿರೋಂಥ ಬಟಾಣಿ ಹಾಕಿ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಫ್ರೈ ಆದಮೇಲೆ ಒಂದು ಫುಲ್ ತೆಂಗಿನಕಾಯಿ ಫುಲ್ ತುರಿದು ಹಾಕಿದ್ದೀನಿ. ತೆಂಗಿನಕಾಯಿ ಹಾಕೋದೇ ಇದ್ರದ್ದು ತುಂಬ ಟೇಸ್ಟ್ ಕೊಡೋದು ಆ್ಯಕ್ಚುಲಿ. ಸೊ ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಟೂ ಮಿನಿಟ್ಸ್ ಇದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಸಕ್ಕದಾಗಿರೋ ಮಂಗಳೂರು ಶೈಲಿಯಲ್ಲಿ ಮಾಡೋಂಥ ಒಂದು ಬಿಳಿ ಬಟಾಣಿ ಹುಸ್ಲಿ ರೆಡಿ ಆಗುತ್ತೆ. ಬಿಳಿ ಬಟಾಣಿ ಹೈಲಿ ನ್ಯೂಟ್ರಿಷಿಯಸ್ ಮತ್ತು ರಿಚ್ ಇನ್ ವೈಟಮಿನ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿರೋ ಫೈಬರ್ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಈ ರೀತಿ ಒಳ್ಳೆ ಫೈಬರ್ ರಿಚ್ ಫುಡ್ ತಿನ್ನೋದ್ರಿಂದ ನಮಗೆ ಡೈಜೆಷನ್ಗೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಮಗೆ ಒಳ್ಳೆ ಸ್ನ್ಯಾಕ್ಸ್ ಕೂಡ ತಿಂದಂಗೆ ಆಗುತ್ತೆ ಈವ್ನಿಂಗ್ ಟೈಮಲ್ಲಿ. ಹಾಳು ಮುಳು ತಿನ್ನೋದಕ್ಕಿಂತ ಇಂಥದ್ದೊಂಥರ ಹೆಲ್ದಿ ಆಗಿರೋಂಥ ನಮ್ಮ ಹಳೆ ಕಾಲದಿಂದ ಕೂಡ ಮಾಡಿಕೊಂಡು ತಿನ್ಕೊಂಡು ಬರ್ತಾ ಇರೋಂಥ ಈ ಥರ ಹೆಲ್ದಿ ಫುಡ್ನ ನಾವು ತಿಂದು ಇನ್ನೂ ಹೆಲ್ದಿ ಆಗಿರ್ಬೋದು. ಇವತ್ತು ನಾನು ಮಾಡಿರೋ ಈ ಮಂಗಳೂರು ಶೈಲಿಯ ಬಿಳಿ ಬಟಾಣಿ ಹುಸ್ಲಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಈ ವಿಡಿಯೋನ ನೀವು ಮನೇಲಿ ಟ್ರೈ ಮಾಡಲೇಬೇಕು. ಎಲ್ಲರಿಗೂ ಹೇಗೆ ಇಷ್ಟ ಆಯಿತು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಬೋದು. Thank you so much, ಧನ್ಯವಾದಗಳು.